ಪ್ರೀತಿಯ ವೀಕ್ಷಕರಿಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅಂದ್ಕೊಂಡಿದ್ದೀನಿ. ಮಾಡ್ಕೊಂಡಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂಗೆ ಸಪೋರ್ಟ್ ಮಾಡ್ಬೋದು. ವಿಡಿಯೋ ಇಷ್ಟ ಆದರೆ ಲೈಕ್ ಕೂಡ ಮಾಡ್ಬೋದು. ಇವತ್ತಿನ ವಿಡಿಯೋದಲ್ಲಿ ಈಗ ಟೈಮ್ ಬಂದುಬಿಟ್ಟು 12:10 ಆಗಿದೆ. ಈಗ ಊಟದ ಟೈಮ್ ಆಗ್ತಾ ಬರ್ತಾ ಇದೆ. ನಾನೇನು ಮಾಡ್ಬೇಕು ಅಂದ್ಕೊಂಡಿದ್ದೀನಿ ಅಂದರೆ ಸ್ವಲ್ಪ ಸ್ವೀಟ್ ತಿನ್ಬೇಕನ್ಸ ಅನಿಸ್ತಾ ಇದೆ. ಒಂಥರ ಬಯಕೆ ಆಗ್ತಾಯಿದೆ ನನಗೆ ಸ್ವೀಟ್ ತಿನ್ನಬೇಕು ಅಂತಂದು. ನಾನು ಸಿಂಪಲ್ ಆ್ಯಂಡ್ ಫಾಸ್ಟ್, ವೆರಿ ಫಾಸ್ಟಾಗಿ ಮಾಡುವಂಥ ಸ್ವೀಟ್ನ ಚಾಯ್ಸ್ ಮಾಡ್ಕೊಂಡಿದ್ದೀನಿ. ಅದಕ್ಕೆ ನಾನು ನಮ್ಮ ಕಡೆ ಎಲ್ಲ ಸಜ್ಜಕ ಅಂತ ಕರೀತಾರೆ, ಈ ಕಡೆ ಎಲ್ಲ ಸ್ವೀಟ್ ಏನಂತಾರೆ ಗೊತ್ತಿಲ್ಲ, ಒಟ್ಟಿನಲ್ಲಿ ಸಜ್ಜಕ ಅಂತ ಕರೀತಾರೆ. ಗೋಧಿ ನುಚ್ಚಿನ ಸಿಹಿ ಅಂತಲೇ ಹೇಳ್ಬೋದು ಇದನ್ನು. ಗೋಧಿ ನುಚ್ಚಿಂದ ಸಜ್ಜಕ ಮಾಡಿಕೊಂಡು ತಿನ್ನಬೇಕು ಅಂತ ಅನಿಸ್ತಾ ಇದೆ ಇವಾಗ. ಅದನ್ನು ಮಾಡಬೇಕು ಅಂತಂದು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಹಂಗೆ ಅದನ್ನು ಮಾಡ್ತಾ ಅದಕ್ಕೆ ಕೇವಲ ಸ್ವಲ್ಪ ಅಂದರೆ ಬೆಲ್ಲ ಮತ್ತು ಗೋಧಿ ನುಚ್ಚು, ಹಾಲು ಬೇಕಿದ್ದರೆ ಹಾಲು ತೊಗೋಬೋದು, ಬೇಡ ಅಂದರೆ ಬೇಡ. ತುಪ್ಪನೂ ಅಷ್ಟೇ, ಬೇಕಂದರೆ ತೊಗೋಬೋದು, ಇಲ್ಲಾಂದರೆ ಬೇಡ. ಕೊಬ್ಬರಿ ಪುಡಿ ಇದ್ದರೆ ಸಾಕು. ಈಸಿ ಆ್ಯಂಡ್ ಟೇಸ್ಟಿಯಾಗಿ ಮಾಡ್ಕೋಬೋದು ನಾವು. ಹಾಗೆ ಇದು ಆರೋಗ್ಯಕ್ಕೆ ಕೂಡ ತುಂಬ ಒಳ್ಳೇದಂತಲೇ ಹೇಳ್ಬೋದು. ಗೋಧಿ ನುಚ್ಚೆಲ್ಲ ಅಂಗನವಾಡಿಯಲ್ಲೆಲ್ಲ ಕೊಟ್ಟಿರ್ತಾರಲ್ವ, ಅದನ್ನು ಯೂಸ್ ಮಾಡಿಬಿಟ್ಟು ನಾನು ಇವಾಗ ಮಾಡ್ತಾಯಿದ್ದೀನಿ ಸಜ್ಜಕನ. ಅದನ್ನು ಯಾವ ಥರ ಮಾಡ್ತೀನಿ ಅನ್ನೋದನ್ನು ನೋಡ್ಕೊಂಡು ಬನ್ನಿ. ಇಲ್ಲಿ ನೋಡ್ತಾ ಇರ್ಬೋದು, ಡೆಸಿಕೇಟೆಡ್ ಕೋಕೋನಟ್ ಪೌಡರ್ ಅಂತ ಇದೆ, ಇದನ್ನು ತೊಗೊಂಡಿದ್ದೀನಿ ನಾನು. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೋದು, ಚೆನ್ನಾಗಿರುತ್ತೆ ರುಚಿಗೆ. ಇದು ನಾನಿಲ್ಲಿ ಒಂದು 6 ಪೀಸು ಬೆಲ್ಲ ತೊಗೊಂಡಿದ್ದೀನಿ, ಸಣ್ಣ ಸಣ್ಣ ಇರೋ ಪೀಸ್ ಅವು ತೊಗೊಂಡು ಇಟ್ಕೊಂಡಿದ್ದೀನಿ. ಇದನ್ನು ಬೆಲ್ಲನ ಕರಗಿಸ್ಬಿಟ್ಟು ಇಟ್ಕೊತೀನಿಲ್ಲ, ಆಮೇಲೆ ತೋರಿಸ್ತೀನಿ ನಾನು ಯಾವ ಥರ ಮಾಡ್ತೀನಿ ಅನ್ನೋದನ್ನು. ಇಲ್ಲಿ ಗೋಧಿ ನುಚ್ಚು ತೊಗೊಂಡಿದ್ದೀನಿ, ಎಲ್ಲ ಕ್ಲೀನ್ ಮಾಡಿದ್ದೀನಿ, ಹೊಟ್ಟೆಲ್ಲ ಇತ್ತು ಅದರಲ್ಲಿ, ಅಂದರೆ ಗೋಧಿ ಹೊಟ್ಟು ಅಂತಾರಲ್ಲ ಅದು ಇತ್ತು, ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಒಂದು ಚಂಬು ನೀರು ತೊಗೊಂಡಿದ್ದೀನಿ. ನೀವು ಇಷ್ಟನ್ನು ಬಿಟ್ಟು ನೀವು ಎಕ್ಸ್ಟ್ರಾ ಅಂದರೆ ಹಾಲು ಮತ್ತು ತುಪ್ಪ ಇವೆರಡೂ ತೊಗೊಂಡು ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ನನಗೆ ಈಗ ಅರ್ಜೆಂಟಾಗಿ ಸ್ವೀಟ್ ತಿನ್ನಬೇಕು ಅನಿಸಿರೋದ್ರಿಂದ ನಾನು ಈ ಥರ ಮಾಡ್ಕೊಂಡು ತಿಂತಾ ಇರ್ತೀನಿ ಅವಾಗವಾಗ. ನೋಡ್ತಾ ಇರ್ಬೋದು, ನಾನು ಗ್ಯಾಸ್ ಹಚ್ಬಿಟ್ಟು ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ತೀನಿ ಇವಾಗ. ಇಲ್ಲಿ ನೀರು ಹಾಕ್ಬಿಟ್ಟು ಇವನ್ನ ಬೆಲ್ಲನ ಕರಗಿಸ್ತೀನಿ. ಸ್ವಲ್ಪ ಬಿಸಿ ನೀರು ಬಿಸಿ ಆಗ್ತಾ ಆಗ್ತಾ ತಾವೇ ಕರಗ್ತಾವಲ್ವ. ಈ ಥರ ಮಾಡೋದ್ರಿಂದ ಏನಾದರೂ ಕಸರಿದ್ರೆ ಅದನ್ನು ಸೋಸ್ಕೊಂಡು ನಾವು ಎತ್ತಿಟ್ಕೋಬೋದು. ನಾವು ಬೆಲ್ಲ ಡೈರೆಕ್ಟ್ ಹಾಕ್ಬಿಟ್ರೆ ಅದರಲ್ಲಿ ಏನಾದರೂ ಕಸ ಕಡ್ಡಿದ್ರೆ ಹಂಗೆ ನಮಗೆ ಬಾಯಿ ಸಿಗ್ತಾವೆ. ಅದಕ್ಕೆ ಈ ಥರ ಕರಗಿಸ್ಬಿಟ್ಟು ಸೋಸ್ಬಿಟ್ಟು ಹಾಕ್ಬೇಕು ಬೆಲ್ಲನ. ಇಲ್ಲಿ ನೋಡ್ತಾ ಇರ್ಬೋದು, ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ತೋರಿಸ್ತೀನಿ ರೀ. ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಭಾಳ ಇಲ್ಲ. ನೀವು ಎಣ್ಣೆ ಬದಲು ತುಪ್ಪ ಕೂಡ ಯೂಸ್ ಮಾಡ್ಬೋದು. ಈಗ ಗ್ಯಾಸ್ನ ಫುಲ್ಲು ಸ್ಲೋ ಫ್ಲೇಮಲ್ಲಿ ಇಟ್ಕೊಂಡು ಈ ರವನ ಹುರಿಬೇಕು. ಘಮ ಘಮ ಬರುತ್ತಾವ, ಅಲ್ಲಿ ತನಕ ಹುರಿತಾನೆ ಇರ್ಬೇಕು ಇವನ್ನ.
ಹುರಿದ್ಬಿಟ್ಟು ಮಾಡಿದರೆ ತುಂಬಾ ಚೆನ್ನಾಗಿ ಬರುತ್ತೆ ಈ ಸ್ವೀಟು. ಹುರಿಲಾರ್ದ ಹಂಗೆ ಮಾಡಿಬಿಟ್ರೆ ಒಂಥರ ಚೆನ್ನಾಗಿ ಬರಲ್ಲ, ಹಸಿ ಹಸಿ ವಾಸನೆ ಇರುತ್ತೆ ಗೋಧಿದು. ಇಲ್ಲಿ ನೋಡ್ತಾ ಇರ್ಬೋದು, ರವೆ ಎಲ್ಲ ಚೆನ್ನಾಗಿ ಹುರಿದಿದ್ದೀನಿ, ಎಲ್ಲ ತುಂಬ ಚೆನ್ನಾಗಿ ಬಂದಿದೆ ರವೆ. ಘಮ ಘಮ ಅಂತಿದೆ ಆಲ್ರೆಡಿ ಇಲ್ಲಿ ನನಗೆ. ಆವಾಗ ನೀವು ಗ್ಯಾಸ್ ಆಫ್ ಮಾಡಬೇಕು, ಲೋ ಫ್ಲೇಮಲ್ಲಿ ಇಟ್ಕೊಂಡು ಹುರಿಬೇಕು, ಕೈ ಬಿಡಲಾರ್ದಂಗೆ. ಇಲ್ಲಿ ನಾನು ನೀರಾಕಿ ಕುದಿಯೋದಕ್ಕೆ ಇಟ್ಕೊಂಡಿದ್ದೀನಿ. ನೀವು ಈ ರವಾನ ತೆಗೆದ್ಬಿಟ್ಟು ಬೇರೆ ಪಾತ್ರೆಯಲ್ಲಿ ತೆಗೆದ್ಬಿಟ್ಟು ಇದೇ ಪಾತ್ರೆಯಲ್ಲಿ ಮಾಡ್ಕೋಬೋದು. ನಾನು ಇವಾಗ ನೀರನ್ನ ಇದರಲ್ಲಿ ಹಾಕಿಟ್ಟಿದ್ದೀನಿ. ಏನು ಮಾಡ್ತೀನಿ ಅಂದರೆ, ಕುದಿಯೋ ಮುಂದೆ ಈ ನೀರನ್ನ ಇದಕ್ಕೆ ಹಾಕ್ಬಿಟ್ರೆ ಆಗೋಗುತ್ತೆ, ಕುದಿಯುತ್ತೆ ತನ್ನ ಪಾಡಿಗೆ ತಾನು. ಇಲ್ಲಿ ನೋಡ್ತಾ ಇರ್ಬೋದು, ಚೆನ್ನಾಗಿ ಕುದಿ ಬರ್ತಿದೆ. ಇವಾಗ ನೀರು ಎತ್ತಾಕ್ಬಿಡ್ತೀನಿ, ಅಲ್ಲಿ ಕುದಿಯುತ್ತೆ. ಅದಕ್ಕೆ ಇರ್ಬೋದು ಕುದಿಯೋ ನೀರು ಇದಕ್ಕೆ ಹಾಕ್ತೀನಿ. ಇವಾಗ ಹಾಕ್ಬೇಕಾದ್ರೆ ಹುಷಾರಾಗಿ ಹಾಕ್ಬೇಕು. ಇಷ್ಟು ಸಾಕು. ಇವಾಗ ತನ್ನ ಪಾಡಿಗೆ ತನ್ನ ಕುದಿಯುತ್ತೆ. ಮತ್ತು ನೀರು ಬೇಕಿದ್ದರೆ ಹಾಕೋಬೋದು. ಇದು ಚೆನ್ನಾಗಿ ಕುದೀಲಿ. ಇದನ್ನು ಚೆನ್ನಾಗಿ ಕುದ್ಮೇಲೆ ಬೆಲ್ಲ ಏನು ತೊಗೊಂಡಿರ್ತೀವಿ ಅದನ್ನ ಚೆನ್ನಾಗಿ ಸೋಸ್ಬಿಟ್ಟು ಹಾಕೋದಕ್ಕೆ ಬರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು, ಚೆನ್ನಾಗಿ ಕುದೀತಾ ಇದೆ. ಇನ್ನೂ ಸ್ವಲ್ಪ ಕುದೀಲಿ. ಈ ಥರ ಆಗಿದೆ ನೋಡಿ ಫ್ರೆಂಡ್ಸ್. ಇದು ಕುದಿಯೋತ್ಲಿಗೆ ನಾನು ಬೆಲ್ಲ ಸೋಸ್ಕೋಬೇಕಂತ ಅಂದ್ಕೊಂಡು ಸೋಸ್ಕೊಂಡಿದ್ದೀನಿ. ನೋಡ್ತಾ ಇರ್ಬೋದು, ಬೆಲ್ಲನ ಸೋಸ್ಕೊಂಡು ಇಟ್ಕೊಂಡಿದ್ದೀನಿ. ಈಗ ಕುದೀತಾ ಇದೆ ಅಲ್ವಾ, ಇವಾಗ ಬೆಲ್ಲ ನೀರದ ಹಾಕ್ಬಿಡ್ತೀನಿ. ಏನು ಸೋಸ್ಕೊಂಡು ಇಟ್ಕೊಂಡಿದ್ದೀನಲ್ವಾ, ನೋಡ್ತಾ ಇರ್ಬೋದು. ಇದು ಸ್ವಲ್ಪ ಬೆಲ್ಲದ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಕುದೀಲಿದು. ಇದಕ್ಕೆ ಸ್ವಲ್ಪ ಕೊಬ್ಬರಿ ಆ್ಯಡ್ ಮಾಡಿಬಿಡ್ತೀನಿ ಇವಾಗಲೇ. ನೋಡ್ತಾ ಇರ್ಬೋದು, ಕುದೀತಾ ಇದೆ. ಇವಾಗ ಕೊಬ್ಬರಿ ಪುಡಿ ಹಾಕ್ತಾಯಿದ್ದೀನಿ. ಒಂದು 2 ಸ್ಪೂನ್ ಹಾಕ್ತಾಯಿದ್ದೀನಿ, ನಾನೇನು ಭಾಳ ಹಾಕ್ತಿಲ್ಲ. ಸಾಕು, ಇಷ್ಟೇ 2 ಸ್ಪೂನ್ ಸಾಕು. ಇದು ಚೆನ್ನಾಗಿ ಕೊಬ್ಬರಿ ಮತ್ತು ಬೆಲ್ಲ ಎಲ್ಲ ಮಿಕ್ಸಾಗಿ ಚೆನ್ನಾಗಿ ಕುದೀಲಿದು. ನೋಡಿ ವೀಕ್ಷಕರೇ, ಈಗ ತುಂಬ ಟೇಸ್ಟಿಯಾಗಿ ರೆಡಿಯಾಗಿದೆ. ಬಿಸಿ ಬಿಸಿಯಾದ ಸಜ್ಜಕ ಈಗ ನಾನು ತಿನ್ನಬೇಕು ಅಂತ ಕುಂತಿದ್ದೀನಿ. ಬಟ್ಲಲ್ಲಿ ಹಾಕ್ಕೊಂಡು ತಿಂದ್ಬಿಡ್ತೀನಿ ಇವಾಗ. ಘಮ ಘಮ ಅಂತ ಇದೆ ಮನೆಯೆಲ್ಲ. ನನಗೆ ಇವಾಗಲೇ ತಿನ್ನಬೇಕು ಅಂತ ಅನಿಸ್ತಾ ಇದೆ. ಸ್ವಲ್ಪ ಆರಬೇಕಲ್ವ ಇದು, ಬಿಸಿ ಬಿಸಿ ತಿನ್ನೋದಕ್ಕಾಗಲ್ಲ.
ನನ್ನ ಮಗಳಿಗೆ ಸ್ವಲ್ಪ ಇರಲಿ, ಬಿಟ್ಟರೆ ನಾನು ಅಷ್ಟು ಖಾಲಿ ಮಾಡಂಗದೀನಿ. ನನ್ನ ಮಗಳಿಗೆ ಕೂಡ ಸ್ವೀಟ್ ಅಂದರೆ ತುಂಬಾ ಇಷ್ಟ, ಅವಳಿಗೂ ಕೂಡ. ಇದರಲ್ಲಿ ನೀವು ಬೇಕಿದ್ದರೆ ಹಾಲು ಕೂಡ ಹಾಕೋಬೋದು, ಡ್ರೈ ಫ್ರೂಟ್ಸ್ ಕೂಡ ತುಪ್ಪದಲ್ಲಿ ಹುರಿದು ಹಾಕೋಬೋದು. ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿ ನೀವು. ತಿಂದೀರಾ ಅಂತ ಅಂದರೆ ನೀವು ಯಾವಾಗಲೂ ಮಾಡ್ತಾಯಿದ್ದೀರಾ ಅಂತ ಅಂದಿದ್ದರೆ ಕಮೆಂಟ್ ಮಾಡಿ ನನಗೆ ಕಮೆಂಟ್ ಬಾಕ್ಸಲ್ಲಿ. ನೋಡ್ತಾ ಇರ್ಬೋದು ನನ್ನ ಮಗಳು ಕಿತಾಪತಿ ನೋಡ್ರಿ ಅದು. ಅವಳು ಗೋಡೆ ಎಲ್ಲ ಗೀಚ್ಬಿಟ್ಟಿದ್ದಾಳೆ. ನಾವು ಮೆಲ್ಲಕ್ಕೆ ಟಿವಿ ನೋಡ್ಕೊಂಡು ಕೂತಿರ್ಬೇಕು, ಅವಳು ಗೀಚ್ತಾ ಇರ್ತಾಳೆ. ಇವಾಗ ಸಜ್ಜಕ ರೆಡಿ ಆಯಿತು. ನೋಡ್ತಾ ಇರ್ಬೋದು, ತುಂಬಾ ಘಮ ಘಮ ಅಂತ ಇದೆ. ತುಪ್ಪ ಹಾಕಿದರೆ ಇನ್ನೂ ಸೂಪರ್ ಘಮ ಘಮ ಅನ್ನೋದು ಬರ್ತಿತ್ತು. ಇವಾಗ ಟೇಸ್ಟ್ ಮಾಡ್ತೀನಿ ನಾನು. ನನಗಂತೂ ತುಂಬ ಇಷ್ಟ ಆಗುತ್ತೆ ಸ್ವೀಟು. ಸ್ವೀಟೂ ಇಷ್ಟ, ಖಾರನೂ ಇಷ್ಟ ನನಗೆ. ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಅದರಲ್ಲಿ ಇನ್ನೂ ಡ್ರೈ ಫ್ರೂಟ್ಸ್ ಇದ್ದಿದ್ರೆ ಇನ್ನೂ ಸಖತ್ತಾಗಿರ್ತಿತ್ತು. ಮತ್ತು ನಾಳಿನ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲ, take care and bye bye. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮಾತ್ರ ಮರಿಬೇಡಿ.